ಸೊ CPYogeshwar ಅವರ ಹೆಸರೇನಿದೆ ಅದು ಸುಮ್ಮನೆ ಕೂರುವಂಥ ಕ್ಯಾರೆಕ್ಟರ್ ಏನಲ್ಲ. ಒಂದು ವೇಳೆ ಇವಾಗ ಏನಾದರೂ ಸುಮ್ಮನೆ ಕೂತಿದಾರಂದ್ರೂ ಕೂಡ 4 ಹೆಜ್ಜೆ ಮುಂದೆ ಹಿಂದೆ 2 ಹೆಜ್ಜೆ ಮುಂದೆ ಹೋಗಿ ಒಂದು ದೊಡ್ಡ ಒಂದು ಛಲಾಂಗ್ ಇದೆ ಅನ್ನುವಂಥದ್ದು ಹಂಗೆ.
ಇಲ್ಲ, ಹಾಗೇನಿಲ್ಲ. ಬರ್ತಕ್ಕಂಥ ಚುನಾವಣೆಲ್ಲ ಸ್ಪರ್ಧೆ ಮಾಡಲೇಬೇಕು ಅಂತ ಏನಿಲ್ಲ. ಹಿಂದೆ ಭಾಳ ಸ್ಪರ್ಧೆಗಳು ಮಾಡಿದ್ದೀನಿ. ನೋಡೋಣ, ಈಗ ಈ ಸರ್ಕಾರ ಏನು 3.5 ವರ್ಷ ಕಂಪ್ಲೀಟ್ ಮಾಡುತ್ತೆ ಅನ್ನೋ ಒಂದು ವಿಶ್ವಾಸನೂ ಇಲ್ಲ. ಬಟ್ ಉಪಚುನಾವಣೆಗೋಸ್ಕರ ಯಾಕೆ ನನ್ನ ರಾಜಕೀಯ ನಿಲುವನ್ನು, ಸಿದ್ಧಾಂತವನ್ನು, ವಿಚಾರವನ್ನು, ಈಗೇನು ನಾನು BJPನ ಒಪ್ಕೊಂಡು ಬಂದಿದ್ದೀನಿ, ಅದನ್ನು ಯಾಕೆ ಬದಲಾಯಿಸಬೇಕು? ಈ ಉಪಚುನಾವಣೆಯೇ ನಮ್ಮ ಭವಿಷ್ಯವನ್ನು ಏನು ಬರೀತಕ್ಕಂಥದ್ದಲ್ಲ. ಮುಂದಿನ ದಿನಗಳಲ್ಲಿ ಕಾದು ನೋಡೋಣ ಏನಾಗುತ್ತೆ ಅಂತೇಳಿ. ಆದರೆ ಭಾರತೀಯ ಜನತಾ ಪಾರ್ಟಿಲೇ ಉಳ್ಕೊಂಡು ನನ್ನ ರಾಜಕೀಯ ಜೀವನವನ್ನು ಮುಂದುವರಿಸಬೇಕು ಅಂತ ಅಂದ್ಕೊಂಡಿದ್ದೀನಿ.
ಸರ್, JDS ನಾಯಕರ ಮಾತುಗಳನ್ನು ಕೇಳ್ತಾ ಇದ್ರೆ ಅವ್ರು ಹೇಳ್ತಾ ಇರೋದು ಅಂತಂದರೆ Channapattana ಭಾಗದಲ್ಲಿ ಯಾರನ್ನು ಕೇಳಿದ್ರು ಅವರ ಹೃದಯದಲ್ಲಿ JDS ಪಕ್ಷ ಇದೆ ಅನ್ನುವಂಥದ್ದು. ಆಮೇಲೆ ಕಳೆದ ವಿಧಾನಸಭಾ ಚುನಾವಣೆಯನ್ನು ಡೇಟಾವನ್ನು ಗಮನಿಸಿದಾಗ ಬಹಳ ಬಹಳ ದೊಡ್ಡವಾಗಿರ್ತಕ್ಕಂಥ ಗೆಲುವೇನು ಕುಮಾರಸ್ವಾಮಿ ಅವ್ರದ್ದಾಗಿಲ್ಲ, ಒಂದು 15-16 ಸಾವಿರ ಮಾರ್ಜಿನ್ ಅಷ್ಟೇ. ಅಂಥದ್ರಲ್ಲಿ ತಮ್ಮ ನಾಯಕತ್ವ ಏನಿದೆ ಭಾಳಷ್ಟು ಜನ ಕಾರ್ಯಕರ್ತರು ಕೂಡ ತಾವು ನಿಲ್ಲಬೇಕು ಅನ್ನುವಂತ ಹೇಳ್ತಾ ಇದ್ದಾರೆ. ಇಂಥ ನಿಟ್ಟಿನಲ್ಲಿ ಯಾವ ನಿರ್ಧಾರ ತಾವು ತಗೋಬೇಕಂತಿದ್ದೀರಿ?
ಈಗ ಕಾರ್ಯಕರ್ತರು ಯಾವಾಗಲೂ ನನ್ನ ರಾಜಕೀಯ ಜೀವನ ಮೊದಲನೇ ಚುನಾವಣೆ ಈಗ ರಿಸಲ್ಟ್ ಬಂದು ಇವತ್ತಿಗೆ 24 ವರ್ಷ ಆಯಿತು. ಆದರೆ ನಾನು 27-28 ವರ್ಷದಿಂದ ಸಾರ್ವಜನಿಕ ಬದುಕಲ್ಲಿ ಏನು ಬರ್ತಾಯಿದ್ದೀನಿ. ನನ್ನದೇ ಆದಂಥ ಜನ ನನ್ನ ಬೆಂಬಲಿಸ್ತಾ ಬಂದವರು, ನನ್ನ ರಾಜಕೀಯ ಜೀವನದಲ್ಲಿ ಪೂರ್ವಕವಾಗಿ ಹೆಗಲಿಗೆ ಹೆಗಲು ಕೊಟ್ಟು ನಿಂತಂಥ ಭಾಳಷ್ಟು ಜನಗಳಿಗೆ ನಾನು ಚುನಾವಣೆ ಸ್ಪರ್ಧೆ ಮಾಡಬೇಕು ಅನ್ನೋದು ಇದೆ. ಆದರೆ ಪಕ್ಷದ ಚೌಕಟ್ಟಿನಲ್ಲಿ ಪಕ್ಷದ ನಾನು ಒಬ್ಬ ಕಾರ್ಯಕರ್ತನಾಗಿ ಪಕ್ಷ ಹೇಳ್ದಂಗೆ ಕೇಳಬೇಕಾಗತ್ತೆ. ಮತ್ತು ನನಗೂ ಕೂಡ ಭಾಳಷ್ಟು ಚುನಾವಣೆಗಳನ್ನು ಮಾಡಿ ಮಾಡಿ ಸಾಕಾಗಿದೆ. ನಾನು ಕೂಡ ಬೇಸತ್ತಿದ್ದೀನಿ ಚುನಾವಣೆಗಳಿಂದ. ಮತ್ತು ಈ NDA ಮೈತ್ರಿಕೂಟಕ್ಕೆ ನನ್ನಿಂದ ತೊಂದರೆ ಆಗಬಾರ್ದು, ಆಘಾತ ಆಗಬಾರ್ದು, ನಾನೇ ಮೈತ್ರಿ ಮುರಿದ ಅಂತೇಳಿ ಅಪಕೀರ್ತಿನೂ ನನಗೆ ಬರಬಾರ್ದು, ಇದೆಲ್ಲ ದೃಷ್ಟಿ ಇಟ್ಕೊಂಡಿದ್ದೀನಿ. ನಮ್ಮ ವರಿಷ್ಠರ ಮಾರ್ಗದರ್ಶನ ನನಗೆ ಒಂದಷ್ಟು ಇರೋದ್ರಿಂದ ನಾನು ಕೂಡ ಸದ್ಯಕ್ಕೆ ನನ್ನ ನಿಲುವು ಯಾರಿಗೆ NDA ಮೈತ್ರಿಕೂಟದಲ್ಲಿ ಟಿಕೆಟ್ ಕೊಟ್ಟು ಕೆಲಸ ಮಾಡಬೇಕಾಗ್ತದೆ, ನನಗೆ ಸ್ಪರ್ಧೆಗೆ ಅವಕಾಶ ಕೊಟ್ಟು ಸ್ಪರ್ಧೆ ಮಾಡ್ತೀನಿ ಯಾವುದೇ ಚಿಹ್ನೆಯಿಂದಾದ್ರೂ, ಅಥವಾ ಇಲ್ಲ ಅಂದ್ರೂ ಕೂಡ ನಾನು ಭಾರತೀಯ ಜನತಾ ಪಾರ್ಟಿಯಲ್ಲಿ ಉಳ್ಕೊಂಡು ಒಬ್ಬ ಕಾರ್ಯಕರ್ತನಾಗಿ ಕೆಲಸ ಮಾಡ್ತೀನಿ.